ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಈ ಬೊಕ್ಕೆನ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದೆ ನೋಡಿ, ತುಂಬಾ ಫ್ರೆಶ್ ಆಗಿ ಚೆನ್ನಾಗಿತ್ತು. ಇವಾಗ ನೋಡಿದರೆ ಬಾಡಿ ಬೆಂಡಾಗಿ ಹೋಗಿದೆ. ಬಟ್ ಏನೋ ಗೊತ್ತಿಲ್ಲ, ಬಿಸಾಕಲಿಕ್ಕೆ ಅಷ್ಟೊಂದು ಮನಸ್ಸು ಬರ್ತಾ ಇಲ್ಲ. ಸೊ ಏನಾದರೂ ಮಾಡೋಣ ಅಂತ ಹೇಳಿ ಇವಾಗ ಓಪನ್ ಮಾಡ್ತಿದ್ದೇನೆ. ಚೆನ್ನಾಗಿ ಪ್ಯಾಕ್ ಮಾಡಿದರು, ಓಪನ್ ಮಾಡೋಕ್ಕೇನು ಮನಸ್ಸಿಲ್ಲ, ರ್ಯಾಪ್ ಮಾಡಿದ್ರಲ್ವ. ಬಟ್ ಸುಮ್ಮನೆ ಇದ್ರು ಹಿಂಗಿದ್ರೂ ಕೊಳ್ತು ಹೋಗೋದೆ, ಅದು ಹಾಳಾಗೋದೆ. ಸೊ ನೋಡೋಣ, ಏನಾದರೂ ಮಾಡೋಣ ಅಂತ ಹೇಳಿ ತೆಗಿತಾ ಇದ್ದೇನೆ. ನಾನು ನೀರಲ್ಲಿ ಹಾಕಿಟ್ಟಿದ್ದೆ, ಸೊ ಅದರ ಕೆಳಗಡೆ ನೋಡ್ತಾ ಇರ್ಬೋದು, ಸ್ವಲ್ಪ ಎಲ್ಲ ಹಾಳಾಗ್ಬಿಟ್ಟಿದೆ.
ಆಮೇಲೆ ನಾವು ಗೊತ್ತಲ್ಲ, ಯಾವುದನ್ನು ಈಸಿಯಾಗಿ ಹಾಳಾಗೋದಿಕ್ಕೆ ಬಿಡೋದಿಲ್ಲ. ಅದರಲ್ಲೂ ಗಂಡ ಪ್ರೀತಿಯಿಂದ ಕೊಟ್ಟಿರೋ ಬೊಕ್ಕೆ ಅಷ್ಟು ಈಸಿಯಾಗಿ ಬಿಟ್ಬಿಡ್ತೇವಾ?
ಅದಕ್ಕೆ ಇಲ್ಲಿ ಕಿತಾಪತಿ ಶುರು ಹಚ್ಕೊಂಡಿದ್ದೇನೆ. ನೋಡೋಣ ಏನೆಲ್ಲ ಮಾಡ್ತೇನೋ ನನಗೆ ಗೊತ್ತಿಲ್ಲ. ಬಟ್ ಹೂಗಳು ನೀರಲ್ಲಿಟ್ಟಿದ್ದೆ, ಅದರಲ್ಲಿ ಕೆಲವೊಂದು ಹೂಗಳು ತುಂಬಾ ಕಪ್ಪಾಗಿದ್ದಾವೆ, ಕೆಲವೊಂದು ಚೆನ್ನಾಗಿದ್ದಾವೆ. ಹಾಗಾಗಿ ಅದನ್ನು ಚೇಂಜ್ ಮಾಡೋಣ ಅಂದ್ಕೊಂಡೆ. ಹಾಗೆ ನೋಡಿ, ಈ ಬೊಕ್ಕೆ ಮಾಡಲಿಕ್ಕೆ ಕೂಡ ತುಂಬ ಕೆಲಸ ಇರ್ತದಲ್ವ, ಅಷ್ಟೇ ರೇಟ್ ಕೂಡ ತಗೊಳ್ತಾರೆ, ಅದು ಬೇರೆ ಪ್ರಶ್ನೆ. ಬಟ್ ಎಷ್ಟೊಂದು ಗಮ್ ಟೇಪ್ ಎಲ್ಲ ಹಾಕಿ, ಎರಡೆರಡು ಕಲರ್ ಪೇಪರೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ರು. ನನಗೆ ಇದನ್ನು ಹರಿಯೋದಕ್ಕೇ ಮನಸ್ಸಿಲ್ಲ. ಬಟ್ ಎನಿವೆ ಯಾವುದೂ ಶಾಶ್ವತ ಅಲ್ಲ ಅಂಥದ್ರಲ್ಲಿ ಈ ಹೂಗಳಂತೂ ಹೇಳೋದೇ ಬೇಡ. ಅದಕ್ಕೆ ತುಂಬ ಕಡಿಮೆ, ಏನು ಹೇಳ್ತಾರೆ, ತುಂಬಾ ಕಡಿಮೆ ಜೀವಿಸೋಕ್ಕೆ ಅವಕಾಶ ಇರೋದು. ಅದರಲ್ಲೂ ಇಂಥ ಚಂದ ಚಂದದ ಹೂಗಳು ಇಷ್ಟು ಕೊಳ್ತು ಹೋಗೋದು ನೋಡಿದರೆ ಬೇಜಾರಾಗ್ತದೆ. ಇಷ್ಟೆಲ್ಲ ಆದಮೇಲೆ ಮತ್ತೆ ನೋಡ್ತೇನೆ, ಮತ್ತೆ ದಾರದಲ್ಲೇನೋ ಕಟ್ಬಿಟ್ಟಿದ್ದಾರೆ. ಸೊ ಹೂಗಳನ್ನೆಲ್ಲ ಕಟ್ ಮಾಡಿ ತೆಗೆದು ಬೇರೆ ಬೇರೆ ಜೋಡಿಸ್ತಾ ಇದ್ದೇನೆ. ಹಾಗೆ ಈ ಏನು ಪರ್ಪಲ್ ಕಲರ್ದು ಹೂ ಕಾಣ್ತಿದೆ ಅಲ್ವಾ, ಅದನ್ನು ತಗೊಂಡು ಹೋಗಿ ನಾನು ಗಿಡ ಉಣಿದ್ದು ಆಯಿತು. ಬರ್ತದ ನೋಡಬೇಕು, ಬಂದರೆ ನಿಮ್ಮ ಜೊತೆ ನಾನು ತೋರಿಸ್ತೇನೆ. ಆಮೇಲೆ ನೀವು ಕೂಡ ಇಂಥ ಬೊಕ್ಕೆ ಎಲ್ಲಾದರೂ ಸಿಕ್ಕಿದರೆ <clears throat> ನೀವು ಕೂಡ ಗಿಡ ಉಣ್ಬೋದು, ಹಾಗೆ ಮತ್ತು ನಾವೇ ಬೊಕ್ಕೆ ಮಾಡ್ಕೋಬೇಕು ಬಹುದು ಅಲ್ವಾ. ಹಾಗೆ ಈ ಹೂಗಳ ಕೆಲಸ ಮಾಡ್ತಾ ಮಾಡ್ತಾ ನಾನು ನಿಮ್ಮ ಜೊತೆ ಒಂದಿಷ್ಟು ವಿಷಯಗಳನ್ನು ಹಂಚ್ಕೊಳ್ಳೋಣ ಅಂದ್ಕೊಂಡೆ. ಅದೇನೆಂದರೆ, ನಿನ್ನೆಷ್ಟೇ ನಾನು ಒಂದು ಪೋಸ್ಟ್ ನೋಡಿದೆ, ಅದು ತುಂಬಾ ನನಗೂ ಕನೆಕ್ಟ್ ಆಗ್ತದೆ ಅಂತ ಅನ್ನಿಸ್ತು, ಜೊತೆಗೆ ನಿಮಗೂ ಕನೆಕ್ಟ್ ಆಗ್ಬೋದು. ಏನಂದರೆ, ನಾವು ಬೇರೆಯವರು ನಮ್ಮ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋದನ್ನು ತುಂಬಾ ಗಂಭೀರವಾಗಿ ತಗೊಳ್ತೇವೆ, ಅಂದರೆ ತುಂಬಾ ಯೋಚನೆ ಮಾಡ್ತೇವೆ. ನಾವೇನೋ ತಪ್ಪು ಮಾಡಿರಲ್ಲ, ಬಟ್ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ, ಅಥವಾ ನಮ್ಮ ಹಿಂದೆ ಮಾತಾಡ್ತಾರೆ, ಅಥವಾ ನಮ್ಮ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳ್ತಾರೆ ಅಂತ ಹೇಳುವಾಗ ನಾವು ಅದಕ್ಕೆ ರಿಪ್ಲೈ ಕೊಡೋಕ್ಕೆ ಹೋಗ್ತೇವೆ. ಅಥವಾ ಯಾಕೆ ಅವರು ಆ ಥರ ಮಾತಾಡಿದರು ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರ ನಾವು ತುಂಬಾ ಒದ್ದಾಡ್ತೇವೆ ಅಲ್ವಾ.
ಹಾಗೆ ಯಾರಾದರೂ ನಮ್ಮ ಬಗ್ಗೆ ಮಾತಾಡಿದರೆ ನಾವು ಅದನ್ನು ಪ್ರೂವ್ ಮಾಡ್ತೇವೆ. ಅಂದರೆ ಇಲ್ಲ, ನಾನು ಹಾಗೆ ಹೇಳಿಲ್ಲ, ನಾನು ಹೀಗೆ, ನಾನು ಹಾಗಲ್ಲ, ನೀವು ಹೇಳಿದ ತಪ್ಪು ಅಂತ ಹೇಳಿ ನಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಹೋಗ್ತೇವೆ. ಸೊ ಅದೇ ನಾವು ಮಾಡೋ ತಪ್ಪು. ನಾವು ಏನಕ್ಕೋಸ್ಕರ ಅವರಿಗೆ ಪ್ರೂವ್ ಮಾಡಬೇಕು? ಅವ್ರು ಬೇಕಂತಲೇ ನಮ್ಮ ಬಗ್ಗೆ ಸುಳ್ಳು ಮಾತಾಡ್ತಾರೆ, ಬೇಕಂತಲೇ ತಪ್ಪಾಗಿ ಮಾತಾಡ್ತಾರೆ.
ಸೊ ನಾವು ಅವರನ್ನು ಸರಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ, ನೀವು ಅಂದ್ಕೊಂಡಿದ್ದು ತಪ್ಪು, ನಾನು ಈ ಥರ ಅಲ್ಲ ಈ ಥರ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವರ ಮನಸ್ಸಲ್ಲಿ ಅವರು ಫಿಕ್ಸ್ ಆಗಿರ್ತಾರೆ, ಇವಳು ಹೀಗೇನೆ, ಇವಳು ಮಾಡಿದ್ದೇ ತಪ್ಪು, ಇವಳು ಅವರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೂ ಕೂಡ ಇಲ್ಲ, ಅದನ್ನು ಅವರು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿರುವಾಗ ನಾವು ನಮ್ಮ ಮನಃಶಾಂತಿಯನ್ನು ಬಿಟ್ಟು ನಾವು ಅವರನ್ನು ಏನಕ್ಕೋಸ್ಕರ ನಾವು ಸರಿ ಮಾಡಲಿಕ್ಕೆ ಹೋಗಬೇಕು, ಅಥವಾ ನಾವೇನಕ್ಕೆ ಅವರಿಗೆ ಪ್ರೂವ್ ಮಾಡಬೇಕು ನಾನು ಹಾಗಲ್ಲ ಹೀಗೆ ಅನ್ನುವಂಥದ್ದು. ಜೀವನದಲ್ಲಿ ಮನಃಶಾಂತಿ ಅನ್ನೋದು ತುಂಬ ಮುಖ್ಯ. ಸೊ ನಾವು ಅದನ್ನು ಬಿಟ್ಟು ಬೇರೆಯವರಿಗೆ ನಾವು ಪ್ರೂವ್ ಮಾಡಬೇಕಾಗಿರುವಂತಹ ಅಗತ್ಯ ಏನೂ ಇಲ್ಲ. ಸೊ ನಮ್ಮ ಮನಃಶಾಂತಿಯಿಂದ ನಾವಿದ್ದರೆ ಅಷ್ಟೇ ಸಾಕು. ಅವರವರಿಗೆ ಅವರವರು ಮಾಡಿದ್ದು ಅವರವರಿಗೆ ಏನು ಕರ್ಮ ಅಂತಾರಲ್ವ, ಅದಂತೂ 100% ನಿಜ. ಅದು ಈ ಕಲಿಯುಗದಲ್ಲಿ ಅಂತೂ ಅವತ್ತು ಮಾಡಿದ್ದು ಇವತ್ತು ಮಾಡಿದ್ದು ನಾಳೆ ಸಿಗ್ತದೆ ಅಂತಾರಲ್ವ, ಹಾಗೆ ಬೇಗನೆ ಸಿಗ್ತದೆ. ಸೊ ಹಾಗಾಗಿ ಇದೊಂದು ಥಾಟ್, ಅಂದರೆ ಇದೊಂದು ಪೋಸ್ಟ್ ನಾನು ನಿನ್ನೆ ನೋಡಿದ್ದೆ, ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ನಿಮ್ಮ ಜೊತೆನೂ ಶೇರ್ ಮಾಡೋಣ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋಣ ಅದ್ರ ಬಗ್ಗೆ ಅಂತ ಅಂದ್ಕೊಂಡೆ. ನಾನು ಕೂಡ ತುಂಬಾ ಯೋಚನೆ ಮಾಡಿದೆ. ಈವನ್ ನಾನು ಕೂಡ ಹಾಗೆಯೇ, ಯಾರಾದರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ, ಯಾರಾದರೂ ತಪ್ಪಾಗಿ ಮಾತಾಡಿದರೆ, ಇಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡ್ರೆ, ಇಲ್ಲ ನಾನು ಹಾಗಲ್ಲ ಹೀಗೆ, ನೀವು ಅಂದ್ಕೊಂಡಿದ್ದು ತಪ್ಪು, ನಾನು ಹಾಗೆ ಮಾಡಿಲ್ಲ ಅಂತ ಹೇಳೋ ಭರದಲ್ಲಿ ನನ್ನ ತನ ಏನಿದೆ ಅದನ್ನು ಬಿಟ್ಟು ನಾನು ಅವ್ರ ಜೊತೆ ತುಂಬಾ ಏನು ಬೆಗ್ ಮಾಡ್ಲಿಕ್ಕೆ ಹೋಗ್ತೇನೆ, ಇಲ್ಲ ನಾನು ಹಾಗಲ್ಲ ಹೀಗೆ ಅಂತ ಹೇಳಿ. ಸೊ ಅದೇನು ಮಾಡಬೇಕು, ಅವ್ರು ಅಂದ್ಕೊಂಡಿದ್ದು ಅವರಿಗೆ, ನಾವೇನಿದ್ದೇವೆ ನಾವು ಹಾಗೇ ಇರೋಣ, ಇವಾಗಲೂ ಹೀಗೇ ಇರೋಣ, ಮುಂದಕ್ಕೂ ಹೀಗೇ ಇರೋಣ. ಸೊ ಬಟ್ ನಾವಾಗಿ ನಾವು ಯಾವ ತಪ್ಪನ್ನು ಮಾಡಬಾರ್ದು. ಇಷ್ಟನ್ನು ನಾನು ಹೇಳ್ತೇನೆ ಸ್ನೇಹಿತರೆ. ಇದು ನನಗೆ ನಿನ್ನೆ ನೋಡಿದಂಥ ಕ್ಯೂಟ್ ತುಂಬಾ ಇಷ್ಟ ಆಯಿತು, ನಿಮಗೂ ಹೇಳ್ತಿದ್ದೇನೆ. ಹಾಗೆ ನೋಡಿ ಮಾಡ್ತಾ ಮಾಡ್ತಾ ನಮ್ಮದು ಬೊಕ್ಕೆಯನ್ನು ರಿನ್ಯೂವಲ್ ಮಾಡಿ ಕೂಡ ಆಯಿತು. ಜೊತೆಗೆ ಒಂದಷ್ಟು ಮಶ್ರೂಮ್ ಸಿಕ್ಕಿತ್ತು ಸ್ನೇಹಿತರೆ. ಈ ಮಶ್ರೂಮ್ ನಮ್ಮದು ಫೇವ್ರೇಟ್, ಹಾಗೆ ಫ್ರೆಶ್ ಮಶ್ರೂಮ್ ಇದು. ಫಸ್ಟ್ ಟೈಮ್ ನನಗೆ ಸಿಕ್ಕಿದ್ದು ಮಶ್ರೂಮು, ಏನು ಚೆನ್ನಾಗಿರಲಿಲ್ಲ, ತುಂಬ ಹಾಳಾಗಿತ್ತು. ಬಟ್ ಇವಾಗ ಸಿಗ್ತಿರೋದಂತೂ ತುಂಬಾ ಚೆನ್ನಾಗಿದೆ. ಅಂದರೆ ಅವಾಗವಾಗಲೇ ನಾವು ಹೋಗಿ ಕಿತ್ಕೊಂಬರ್ತೇವೆ. ಜೊತೆಗೆ ಇವತ್ತು ನಮ್ಮ ಓನರ್ ಅಮ್ಮದು ಬರ್ತ್ಡೇ ಇತ್ತು, ಪಾಯಸ ಮಾಡಿಕೊಟ್ಟಿದ್ರು. ತುಂಬ ಸಖತ್ತಾಗಿ ಮಾಡ್ತಾರೆ. ನಾನು ಒಂದು ಸಲ ರೆಸಿಪಿ ಕೇಳ್ಕೊಂಡು ಮಾಡಬೇಕು. ಸೊ ಪಾಯಸ ಎಲ್ಲ ತಿಂದು ಮಶ್ರೂಮ್ ಸುಕ್ಕ ಮಾಡಿದ್ದೆ ಸ್ನೇಹಿತರೆ. ಅದರದ್ದು ವಿಡಿಯೋನ ಮಾಡಲಿಲ್ಲ ನಾನು, ಯಾಕಂದರೆ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ನಲ್ವ. ಹಾಗಾಗಿ ಜೊತೆಗೆ ನಮ್ಮ ಚಿನ್ನಗೆ ಒಂದು ಗಿಫ್ಟ್ ತಂದಿದ್ವಿ. ಅವನಿಗೆ ತುಂಬ ಆಸೆ ಸ್ಪೈಡರ್ ಮ್ಯಾನ್ ಅಂದರೆ, ಸೊ ಅದನ್ನು ತರಿಸಿದ್ವಿ. ನನ್ನ ಮಗಳು ಅದಕ್ಕೆ ಒಂದಷ್ಟು ರ್ಯಾಪ್ ಎಲ್ಲ ಮಾಡಿ ಅವಳು ನೋಡು ನಿಂಗೇನೋ ಗಿಫ್ಟ್ ಇದೆ ಅಂತ ಹೇಳಿ
ಕೊಟ್ಟಳು. ಬಟ್ ಅವನ ಎಕ್ಸ್ಪ್ರೆಷನ್ ನೋಡಬೇಕು, ಅವನ ಸೌಂಡ್ ನೋಡಬೇಕಿತ್ತು. ಯಪ್ಪ ದೇವರೇ, ಈ ಒಂದು ಸ್ಪೈಡರ್ ಮ್ಯಾನ್ ಡ್ರೆಸ್ಸಿಗೆ 1 ಲಕ್ಷ ರೂಪಾಯಿದು ಎಕ್ಸ್ಪ್ರೆಷನ್ ಕೊಟ್ಟ, ಅಷ್ಟು ಖುಷಿ ಪಟ್ಟ ಅವನು. ಅವನಿಗೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಅವನ ಖುಷಿ ನೋಡಿ ನಮಗೂ ತುಂಬಾ ಖುಷಿ ಆಯಿತು. ಮಕ್ಕಳಂದರೆ ಹೀಗೇನೆ ಅಲ್ವಾ, ಸಣ್ಣ ಪುಟ್ಟ ವಿಚಾರಕ್ಕೂ ತುಂಬಾ ಖುಷಿ ಪಡ್ತಾರೆ. ಒಂದು ಸಣ್ಣ 100 ರೂಪಾಯಿ ಕಾರ್ ತಂದು ಕೊಟ್ಟರು ಅಷ್ಟೇ ತುಂಬಾ ಖುಷಿ ಪಡ್ತಾನೆ ಇವನು. ಈವನ್ ನನ್ನ ಮಗಳು ಅಷ್ಟೇ, ಸಣ್ಣ ಪುಟ್ಟ ಐಟಮ್ಗಳಲ್ಲಿ ಕೂಡ ಖುಷಿ ಪಡ್ತಾರೆ. ಇವರನ್ನು ನೋಡಿ ನನಗೂ ಆ್ಯಕ್ಚುಲಿ ನಾನು ಇರೋದು ಹೀಗೇನೆ, ನನಗೂ ಅಷ್ಟೇ, ನನಗೆ ದೊಡ್ಡ ದೊಡ್ಡ ಆಸೆಗಳೆಲ್ಲ ಏನೂ ಇಲ್ಲ, ನಿಜವಾಗ್ಲೂ ಇಲ್ಲ. ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಎಲ್ಲೋ ಸುತ್ತಕ್ಕೆ ಹೋಗಬೇಕು, ಆ ಥರದ್ದೆಲ್ಲ ಏನೂ ಆಸೆ ಇಲ್ಲ. ನನಗೆ ಮನೆಯಲ್ಲೇ ಇರಬೇಕು, ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು ಅನ್ನೋದು ಆಸೆ. ಸೊ ಮಕ್ಕಳು ಕೂಡ ಹಾಗೇ ಇದ್ದಾರೆ. ಮಕ್ಕಳಂತೂ ಎಲ್ಲ ಮಕ್ಕಳು ಹೀಗೇ ಇರ್ತಾರೆ. ದೊಡ್ಡವ್ರು ಆಗ್ತಾ ಆಗ್ತಾ ಅವರ ಆಸೆಗಳು, ಅವರ ಏನು ಎಲ್ಲವೂ ಚೇಂಜ್ ಆಗ್ತದೆ. ಮಕ್ಕಳಿದ್ದ ಹಾಗೆ ಇದ್ದರೆ ಎಷ್ಟು ಚೆನ್ನಾಗಿರ್ತದಲ್ವ. ಸಣ್ಣ ಪುಟ್ಟ ವಿಚಾರಗಳಿಗೆ ಖುಷಿ ಪಟ್ಕೊಂಡು ದೊಡ್ಡ ದೊಡ್ಡ ಆಸೆಗಳಿಲ್ಲದೆ ಆರಾಮಾಗಿ ಸಿಂಪಲ್ಲಾಗಿ ಬದುಕಿದರೆ ಎಷ್ಟು ಚೆನ್ನಾಗಿರ್ತದೆ. ಸೊ ನಾವು ಮಾತ್ರ ಸಿಂಪಲ್ಲಾಗಿ ಬದುಕಿದರೆ ಸರಿ ಹೋಗಲ್ಲ ಸ್ನೇಹಿತರೆ. ನಮ್ಮ ಜೊತೆಯಲ್ಲಿರುವವರು ಕೂಡ ಅದೇ ಥರ ಇರಬೇಕು, ಅದೇ ಮೈಂಡ್ಸೆಟ್ ಅವರಾಗಿರಬೇಕು. ಅವಾಗಷ್ಟೇ ಎಲ್ಲವೂ ಸರಿ ಹೋಗೋದು. ನಮಗೇನು ಇಷ್ಟ ಇಲ್ಲ, ನಾವು ಹೀಗಿರ್ತೇವೆ ಅಂತ ಹೇಳಿದರೆ ಮಾತ್ರ ಸಾಧ್ಯ ಆಗೋದಿಲ್ಲ. ಸೊ ನೋಡಿ, ನನ್ನ ಮಗನ ರೆಡಿ ಮಾಡಿ ಆಯಿತು. ಒಂದೆರಡು ದಿನ ಇದೇ ಬಟ್ಟೆ, ಬೇರೆ ಬಟ್ಟೆ ಹಾಕಲಿಕ್ಕೆ ರೆಡಿ ಇಲ್ಲ ನನ್ನ ಮಗ. ಸ್ಕೂಲ್ಗೆ ಹೋಗಿ ಬಂದು ಮತ್ತಿದೇ ಬಟ್ಟೆ ಹಾಕ್ಕೊಂಡು ಸ್ಪೈಡರ್ ಮ್ಯಾನ್ ತಾನೇ ಸ್ಪೈಡರ್ ಮ್ಯಾನ್ ಆಗಿದ್ದಾನೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಅದನ್ನು ಹಾಕ್ಕೊಳ್ಳೋದೇನು, ಸ್ಪೈಡರ್ ಮ್ಯಾನ್ ಪೋಸ್ ಕೊಡೋದೇನು, ಜೊತೆಗೆ ಅವನಿಗೆ ಇನ್ನೊಂದು ಏನಂದರೆ ಸ್ಪೈಡರ್ ಬಂದು ಕಚ್ಚಿದರೆ ನಾವು ಸ್ಪೈಡರ್ ಮ್ಯಾನ್ ಆಗ್ತೇವೆ ಅನ್ನೋದೊಂದಿತ್ತು. ಸೊ ಅದನ್ನು ಇಲ್ಲ ಮಾರಾಯ, ಹಾಗೇನೂ ಇಲ್ಲ, ಸ್ಪೈಡರ್ ಹತ್ರ ಕಚ್ಚಿಸ್ಕೊಳ್ಬೇಡ ಅಂತ ಹೇಳಲಿಕ್ಕೆ ನನಗೆ ಸಾಕು ಸಾಕಾಗೋಯಿತು. ಕೊನೆಗೆ ಇವಾಗ ಅಂತ ಸಾಹಸಕ್ಕೇನು ಕೈ ಹಾಕ್ತಿಲ್ಲ. ಇಲ್ಲಾಂದರೆ ಸ್ಪೈಡರ್ ಎಲ್ಲಾದರೂ ಬಂದರೆ ಸಾಕು, ಇದ್ರ ಜೊತೆ ಇದರಿಂದ ಕಚ್ಚಿಸ್ಕೊಂಡ್ರೆ ನಾನು ಸ್ಪೈಡರ್ ಮ್ಯಾನ್ ಆಗ್ತೇನೆ, ಹಾಗೆ ಸ್ಪೈಡರ್ ಮ್ಯಾನ್ ಥರ ಹೋಗ್ತೇನೆ ಅನ್ನೋದು ಒಂದು ಹೇಳ್ತಾ ಇದ್ದ. ಸೊ ಸ್ಪೈಡರ್ ಮ್ಯಾನ್ ಬಟ್ಟೆ ಹಾಕಿದ್ದಾಯಿತು. ಇವಾಗ ನೋಡಿ ನಮ್ಮನೆ ಸ್ಪೈಡರ್ ಮ್ಯಾನ್ ಇತ್ತು. ಏನು ಖುಷಿ ಅಂತೀರಿ. ಈ ಮಾಸ್ಕ್ ಹಾಕಿರೋದ್ರಿಂದ ಮುಖದಲ್ಲಿ ಕಾಣಿಸ್ತಿಲ್ಲ, ಬಟ್ ತುಂಬಾ ಖುಷಿ. ಅದ್ರ ಜೊತೆಗೆ ನಮ್ಮ ಬಂಗಾರಿ ಇದ್ದಾಳಲ್ವಾ, ಫುಲ್ ಟ್ರೈನಿಂಗ್ ಮಾಡ್ತಾ ಇದ್ದಾಳೆ. ನೋಡು, ಈ ಥರ ಪೋಸ್ ಕೊಡು, ಈ ಥರ ಮಾಡು.
ಸ್ವಾಮಿಯೇ ಅಯ್ಯಪ್ಪೋ ಅಯ್ಯಪ್ಪೋ ಸ್ವಾಮಿಯೇ ದೇವನೇ ದೇವಿಯೇ ದೇವಿಯೇ ದೇವನೇ ಈಶ್ವರನೇ ಈಶ್ವರಿಯೇ, ಶಂಕರನೇ.
ಹಾಗೆಯೇ ನಮ್ಮ ಮಗಳು ಶಬರಿಮಲೆಗೆ ಹೋಗೋ ವಿಡಿಯೋ ನಾನು ಮಾಡಿರಲಿಲ್ಲ ಸ್ನೇಹಿತರೆ. ಅಂದರೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ ಇತ್ತು, ಅದನ್ನು ಇದೇ ವ್ಲಾಗಲ್ಲಿ ಹಾಕಿದ್ದೇನೆ. ಯಾಕಂದರೆ ನಾನು ಬೇರೆಯೇ vlog ಏನು ಮಾಡಲಿಲ್ಲ ಅದರ ಬಗ್ಗೆ. ಹಾಗಾಗಿ ಇದು ಮೂರನೇ ವರ್ಷ ನನ್ನ ಮಗಳು ಶಬರಿಮಲೆಗೆ ಹೋಗ್ತಾ ಇರೋದು. ಈ ವರ್ಷ ಹೋದರೆ ಮುಗೀತು, ಅವಳಿಗೆ ಮತ್ತೆ 10 ವರ್ಷದ ನಂತರ ಕರ್ಕೊಂಡು ಹೋಗಲ್ಲಲ್ವ, ಹಾಗಾಗಿ 3 ವರ್ಷ ಕಂಪ್ಲೀಟ್ ಮಾಡಿದ್ಲು ಅವಳು. ಸೊ ಅದರ ವಿಡಿಯೋ ಇದು. ಸಣ್ಣದಾಗಿ ಒಂದು ಕ್ಲಿಪ್ಪಿಂಗ್ ಮಾಡಿದ್ದೆ, ಅಂದರೆ ಆರತಿ ಮಾಡುವಾಗ. ಅದು ಬಿಟ್ಟು ನಾನೇನು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನಾನು ಅದ್ರ ಮುಂಚಿನದ್ದು ವಿಡಿಯೋ ಮಾಡಿದ್ದೆ, ಅಂದರೆ ಪ್ರಿಪ್ರೇಷನ್ vlog, ಅವರು ಏನೆಲ್ಲ ತಗೊಂಡು ಹೋಗ್ತಾರೆ, ಜೊತೆಗೆ ಏನೆಲ್ಲ ಬೇಕು ಶಾಪಿಂಗ್ ಮಾಡಿದ್ದೆಲ್ಲ ವಿಡಿಯೋ ಹಾಕಿದ್ದೆ. ಬಟ್ ಇದು ಶಬರಿಮಲೆಗೆ ಹೋಗುವಂತಹ vlog ಹಾಕಿಲ್ಲ ಆ ದಿನದ್ದು. ಅಂದರೆ ಹರಿಬರಿ ಇತ್ತು ಸ್ನೇಹಿತರೆ. ಅವರು ಕೂಡ ಬೆಳಿಗ್ಗೆ ಬೇಗ ಹೋದರು, ನಂತರ ನಾನು ಅಲ್ಲಿಗೆ ಹೋಗಬೇಕಿತ್ತು. ಜೊತೆಗೆ ನನ್ನ ಮಗ ಅವನದಂತೂ ಕಿತಾಪತಿ ಕೇಳಿದರೆ ಸಾಲಲ್ಲ, ಅವನು ತುಂಬ ಹೈಪರ್ ಆ್ಯಕ್ಟಿವ್ ಆಗಿದ್ದಾನೆ ಬರ್ತಾ ಬರ್ತಾ. ಆ ಇಡೀ ದಿನ ಅವನನ್ನಲ್ಲಿ ಸಂಭಾಳಿಸೋದು ತುಂಬಾ ಕಷ್ಟ ಆಯಿತು. ಕೊನೆಗೆ ನೋಡಿ ಏನು ಎಲ್ಲ ಆಟ ಆಡಿದ್ದಾಯಿತು. ಕೊನೆಗೆ ಇದೊಂದು ಕಂಬ ಇದೆ ಅಲ್ವಾ, ಇದನ್ನು ಇಟ್ಕೊಂಡು ಹತ್ತಾ ಇದ್ದಾನೆ. ತುಂಬ ಸಲ ಟ್ರೈ ಮಾಡಿ ಆಲ್ಮೋಸ್ಟ್ ಮೇಲೆ ತನಕ ಹತ್ತಿದ್ದಾನೆ. ಒಂದು ಕಡೆ ಖುಷಿನೂ ಆಗ್ತದೆ, ಓ ನನ್ನ ಮಗ ಈ ಥರ ಕಂಬ ಎಲ್ಲ ಹತ್ತುತ್ತಿದ್ದಾನಲ್ಲ ಅಂತ. ಇನ್ನೊಂದು ಸಲ ನೋಡಿದರೆ ತಲೆ ಬಿಸಿ ಆಗ್ತದೆ, ಯಾಕಾದರೂ ಈ ಥರ ಎಲ್ಲ ಮಾಡ್ತಾನೆ, ಇಷ್ಟೊಂದು ಹೈಪರ್ ಆಗಿ ಯಾಕಿದ್ದಾನೆ ಅಂತ ಹೇಳಿ. ಎಲ್ಲರೂ ಮಾತಾಡ್ಕೊಳ್ತಾ ಇದ್ರು, ಇವನು ಏನಾದರೂ ಇಲ್ಲಿ ಕಿತಾಪತಿ ಮಾಡ್ತಾನೆ, ಏನಾದರೂ ಕೆಳಗಡೆ ಹಾಕ್ತಾನೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಕಂಪ್ಲೀಟ್ vlog ಹಾಕಲಿಲ್ಲ ಸ್ನೇಹಿತರೆ. ಇದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಏನಿತ್ತು ಅದನ್ನು ನಾನು ಈ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೇನೆ. ಸೊ ಅವರು ಶಬರಿಮಲೆಗೆ ಹೋಗಿ ಬಂದಾಯಿತು, ತುಂಬ ಚೆನ್ನಾಗಿ ಆಯಿತು ದರ್ಶನ ಅಂತ ಎಲ್ಲ ಹೇಳಿದರು. ಸೊ ಇವತ್ತಿನ vlog ಇಷ್ಟೇ ಸ್ನೇಹಿತರೆ. ಈ vlog ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಯ್ ಬಾಯ್.